ಚಾರಣ ಅನ್ನೋದು ಒಂದು ಹವ್ಯಾಸವಾಗಿದ್ದು, ಇದರಲ್ಲಿ ಬೆಟ್ಟ ಗುಡ್ಡ ಹತ್ತೋದು, ನದಿ ಪಾತ್ರಗಳಲ್ಲಿ ನಡೆಯೋದು, ಕಾಡುಗಳಲ್ಲಿ ಸಂಚರಿಸೋದು ಮತ್ತು ರಾತ್ರಿ ವೇಳೆಯಲ್ಲಿ ತಂಗೋದು ಎಲ್ಲವೂ ವಿಸ್ಮಯವಾದ ಅನುಭವ. ಅಂತಹದ್ದೇ ಅನುಭವ ನಿಮಗೂ ಈ ಸ್ಟೋರಿ ನೋಡುವಾಗ ಆಗತ್ತೆ. ಇದೇ ಈ ಹೊತ್ತಿನ ವಿಶೇಷ Brahmagiri Charana. ನಾನು ರೂಪಾಗೌಡ. ಕರ್ನಾಟಕ ಮತ್ತು ಕೇರಳ ರಾಜ್ಯವನ್ನ ಬೇರ್ಪಡಿಸಿರೋದು ಕೊಡಗು ಜಿಲ್ಲೆಯಲ್ಲಿ ವಿಶಾಲವಾಗಿ ಹರಡಿರುವ ಬ್ರಹ್ಮಗಿರಿ ಪರ್ವತ ಶ್ರೇಣಿ. ಈ ಪರ್ವತಕ್ಕೆ ಹತ್ತಿದ್ರೆ ಕೇರಳ ರಾಜ್ಯವನ್ನ ಹತ್ತಿರದಿಂದ ನೋಡಬಹುದು. ಈ ಬ್ರಹ್ಮಗಿರಿ ಚಾರಣದ ವಿಹಂಗಮ ನೋಟವನ್ನ ನೋಡಿದ್ರೆ ನೀವು ಬೆರಗಾಗ್ತೀರಾ. ಅದರ ಅನುಭವ ನಿಮ್ಗೂ ಆಗ್ಬೇಕಾದ್ರೆ ಈ ಸ್ಟೋರಿ ನೋಡಿ. ಆ ಪರ್ವತದಲ್ಲಿ ಚಾರಣಗೈದರೆ ಆಕಾಶ ಕೈಗೆ ಎಟಕತ್ತೆ. ಸಾಲು ಸಾಲು ಬೆಟ್ಟಗಳ ನಡುವೆ ಮನಸ್ಸು ಬೆರಗಾಗತ್ತೆ. ಅದುವೇ ಕರ್ನಾಟಕ ಕೇರಳದ ಬ್ರಹ್ಮಗಿರಿ ಪರ್ವತ ಶ್ರೇಣಿ. ಎಲ್ಲಿ ನೋಡಿದರೂ ಬೆಟ್ಟ ಗುಡ್ಡಗಳ ಸಾಲು ಸಾಲು, ಗಿರಿ ಕಂದರಗಳ ನಡುವೆ ಸಾಗುವ ಚಾರಣಿಗರು, ಹತ್ತಲಾಗದಿದ್ದರೂ ಸಾವರಿಸಿಕೊಂಡು ಹೋಗ್ತಾ ಇರುವ ಯುವಜನರು. ಇದನ್ನ ನೋಡಿದ್ರೆ ಜೀವನದಲ್ಲಿ ಒಮ್ಮೆಯಾದ್ರೂ ಇಂತಹ ಚಾರಣ ಕೈಗೊಳ್ಬೇಕು ಅಂತ ಯಾರಿಗಾದ್ರೂ ಅನ್ನಿಸದೇ ಇರ್ತು. ಹೌದು, ಈ ದೃಶ್ಯ ಕಂಡು ಬರೋದು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಬೆಟ್ಟದಲ್ಲಿ. ಕೊಡಗು ಜಿಲ್ಲೆಯ ಗಡಿ ಭಾಗದಲ್ಲಿ ಹರಡಿಕೊಂಡಿರುವ ಈ ಬ್ರಹ್ಮಗಿರಿ ಬೆಟ್ಟ ಕರ್ನಾಟಕ ಮತ್ತು ಕೇರಳ ರಾಜ್ಯದ ಗಡಿ ಭಾಗವಾಗಿದೆ. ಹಚ್ಚ ಹಸಿರಿನ ಈ ಬೆಟ್ಟ ಶ್ರೇಣಿಯನ್ನ ನೋಡೋದೇ ಕಣ್ಣಿಗೆ ಹಬ್ಬ. ಇನ್ನು ಚಾರಣ ಕೈಗೊಂಡ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅನ್ಸುತ್ತೆ. ಬ್ರಹ್ಮಗಿರಿ ಬೆಟ್ಟದ ತುತ್ತ ತುದಿಗೆ ಸಾಗಿದ್ರೆ ಕೇರಳ ರಾಜ್ಯದ ಹಲವು ಭಾಗಗಳನ್ನ ಹತ್ತಿರದಿಂದ ಕಾಣಬಹುದು. ಹಿಂದಿನ ಕಾಲದಲ್ಲಿ ಕೇರಳದವರು ಕೊಡಗು ಜಿಲ್ಲೆಗೂ ಹಾಗೂ ಕೊಡಗಿನವರು ಕೇರಳಕ್ಕೆ ಈ ಬೆಟ್ಟದ ಮೂಲಕ ಕಾಲುದಾರಿಯಲ್ಲಿ ಸಾಗ್ತಾ ಇದ್ರಂತೆ. ಕೊಡಗಿನ ಜಿಲ್ಲಾ ಕೇಂದ್ರವಾದ ಮಡಿಕೇರಿಯಿಂದ ವಿರಾಜಪೇಟೆ ತಾಲೂಕಿನಲ್ಲಿರುವ ಇರ್ಪು ಜಲಪಾತಕ್ಕೆ ಎಪ್ಪತ್ತೆಂಟು ಕಿಲೋಮೀಟರ್ ದೂರ ಇದೆ. ಇರ್ಪು ಗ್ರಾಮದಿಂದ ಜಲಪಾತದ ಸಮೀಪದಲ್ಲಿ ಆರಂಭವಾಗುತ್ತೆ ಈ ಚಾರಣ.
ಹಾಗೆ ಇದು ಈ trecking ಹೀಗಾಗಿ ನಾವು ಟ್ವೆಂಟಿ ಫೋರ್ ಕಿಲೋಮೀಟರ್ಸ್ ಆಗಿ ಬಂದಿದ್ದೀವಿ. ಇನ್ನೂ ಹಾಗೆ ಸಿಕ್ಸ್ ಕಿಲೋಮೀಟರ್ಸ್ ಇನ್ನೂ ಹೋಗೋಕ್ಕಿದೆ. ಇನ್ನು ಈ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಎಲ್ಲ ಬೆಟ್ಟ ಇದೆಲ್ಲ ಹತ್ತಿದ್ದೀವಿ, ಮತ್ತು ಕಲ್ಲು ಗುಡ್ಡೆ ಮತ್ತು ಎಲ್ಲ ಪ್ಲೇಸಸ್ ಇದೆಲ್ಲ ನೋಡಿದ್ದೀವಿ. ಹಾಗೆ ಇದು ಎಲಿಫೆಂಟ್ ಪ್ಲೇಸ್ ಜಾಸ್ತಿ ಇಲ್ಲಿ. ಇಲ್ಲಿ ತುಂಬ ಎಲಿಫೆಂಟು ಇದಿರ್ತದೆ. ಆದರೆ ತುಂಬ ಸೇ ಈಗ ನಮಗೆ ಇಲ್ಲಿ ಗಾರ್ಡ್ಸ್ ಮತ್ತು ಇವರೆಲ್ಲ ಇದ್ರ ಇದರಿಂದ ನಮಗೆ ತುಂಬ ಸೇಫ್ಟಿಯಾಗಿ ಕರ್ಕೊಂಬಂದಿದ್ದಾರೆ ಇಲ್ಲಿ.
Trecking ಅಂದ್ರೆ ಕೆಲವು ಭಾಗಗಳಲ್ಲಿ ಕೇವಲ ಐದರಿಂದ ಹತ್ತು ಕಿಲೋಮೀಟರ್ ದೂರ ಇರುತ್ತೆ. ಆದ್ರೆ ಇಲ್ಲಿ ಹಾಗಲ್ಲ, ಬರೋಬ್ಬರಿ ಇಪ್ಪತ್ತಾರು ಕಿಲೋಮೀಟರ್ ನಡೆಯಲು ತಾಕತ್ತಿದ್ರೆ ಮಾತ್ರ ಬೆಟ್ಟ ಹತ್ತಬಹುದು. ಇರ್ಪು ಗ್ರಾಮದಿಂದ ಬ್ರಹ್ಮಗಿರಿ ಬೆಟ್ಟದ ತುತ್ತ ತುದಿಗೆ ಹದಿಮೂರು ಕಿಲೋಮೀಟರ್, ಅದೇ ಮಾರ್ಗದಲ್ಲಿ ಹಿಂದಕ್ಕೆ ಹದಿಮೂರು ಕಿಲೋಮೀಟರ್ ಸಾಗಿ ಬರಬೇಕು. ಹೀಗೆ ಒಂದು ದಿನದಲ್ಲಿ ಇಪ್ಪತ್ತಾರು ಕಿಲೋಮೀಟರ್ ನಡೆದು ಬರೋದಾದ್ರೆ ಮಾತ್ರ ಈ ಚಾರಣ ಕೈಗೊಳ್ಳಬಹುದಾಗಿದೆ. ಇರ್ಪು ಗ್ರಾಮದಿಂದ ಸುಮಾರು ಆರು ಕಿಲೋಮೀಟರ್ ದೂರ ಸಾಗಿದಾಗ ಬ್ರಿಟಿಷರು ಬೆಟ್ಟದ ಮೇಲೆ ನಿರ್ಮಾಣ ಮಾಡಿದಂತಹ ಒಂದು ಅತಿಥಿ ಗೃಹ ಇದೆ. ಇಲ್ಲಿ ವಿಶ್ರಾಂತಿ ಪಡೆದು ನಂತರ ಮುಂದೆ ಸಾಗಬಹುದು. ಕೆಲವು ಚಾರಣಿಗರು ಅತಿಥಿ ಗೃಹದವರೆಗೆ ಮಾತ್ರ ಚಾರಣ ಮಾಡೋದು ಇದೆ. ಆದ್ರೆ ಚಾರಣ ಪೂರ್ಣ ಆಗ್ಬೇಕಾದ್ರೆ ಬ್ರಹ್ಮಗಿರಿ ಬೆಟ್ಟದ ತುದಿವರೆಗೂ ಸಾಗಲೇಬೇಕು. ಈ ಬೆಟ್ಟಕ್ಕೆ ರಸ್ತೆ ಮಾರ್ಗ ಇಲ್ಲ. ಆದರೂ ಬ್ರಿಟಿಷರು ಕುದುರೆಗಳ ಮೂಲಕ ಸಿಮೆಂಟ್ ಇಟ್ಟಿಗೆಗಳನ್ನ ತಂದು ಈ ಅತಿಥಿ ಗೃಹವನ್ನ ಪುರಾತನ ಕಾಲದಲ್ಲೇ ನಿರ್ಮಾಣ ಮಾಡಿದ್ದಾರೆ.
ನಾವು ಟೋಟಲಾಗಿ ಏಯ್ಟಿ ಮೆಂಬರ್ಸ್ ಬಂದಿದ್ದೀವಿ. ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ಕಿಲೋಮೀಟರ್ಸ್ ಕರ ಕವರ್ ಮಾಡಿದ್ದೀವಿ. ಇನ್ನು ಸಿಕ್ಸ್ ಕಿಲೋಮೀಟರ್ಸ್ ಇದೆ ಕವ್ ಮತ್ತು ಹಿಂದೆಗಡೆ ಹೋಗೋದಕ್ಕೆ. ಟೋಟ ಮತ್ತು ಎಕ್ಸ್ಪೀರಿಯನ್ಸ್ ವಾಸ್ ವೆರಿ ಗುಡ್, ತುಂಬ ಚೆನ್ನಾಗಿದೆ. ಮತ್ತು it was very tiring, ತುಂಬ ಥರ್ಸ್ಟಿ ಕೂಡ ಆಗ್ತಾ ಇದೆ. This this the first time, it was very good.
ಹೊರ ರಾಜ್ಯ ಮತ್ತು ಹೊರ ದೇಶದಿಂದ ಬರುವ ಚಾರಣಿಗರು ಈ ಅತಿಥಿ ಗೃಹದಲ್ಲಿ ಒಂದು ರಾತ್ರಿ ವಾಸ್ತವ್ಯ ಹೂಡಿ ನಂತರ ಬೆಳಗ್ಗೆ ಚಾರಣವನ್ನ ಮುಂದುವರಿಸ್ತಾರೆ. ಅವರಿಗೆ ಅರಣ್ಯ ಇಲಾಖೆ ಇಂತಿಷ್ಟು ಶುಲ್ಕವನ್ನ ನಿಗದಿ ಮಾಡಿರುತ್ತೆ. ಜೊತೆಗೆ ಸಿಬ್ಬಂದಿಗಳನ್ನು ಭದ್ರತೆಗಾಗಿ ನೇಮಕ ಮಾಡಲಾಗಿರುತ್ತೆ.
ಒಟ್ಟಿನಲ್ಲಿ ಕೊಡಗು ಜಿಲ್ಲೆಯಲ್ಲಿ ಬ್ರಹ್ಮಗಿರಿ ಬೆಟ್ಟ ಚಾರಣಕ್ಕೆ ಹೇಳಿ ಮಾಡಿಸಿದಂತಹ ಸ್ಥಳ. ಆದ್ದರಿಂದ ಹೆಚ್ಚಿನ ಜನರು ಇಲ್ಲಿಗೆ ಪದೇ ಪದೇ ಭೇಟಿ ಕೊಡ್ತಾರೆ. ಇಲ್ಲಿ ಅರಣ್ಯ ಇಲಾಖೆ ಹೇಳುವಂತಹ ನಿಯಮಗಳನ್ನ ಪಾಲಿಸಬೇಕಾಗತ್ತೆ. ಅದು ಏನು ಅಂತ ಹೇಳ್ತೀವಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್. ಚಾರಣಕ್ಕೆ ಹೋಗಬೇಕಾದ ಬ್ರಹ್ಮಗಿರಿ ಬೆಟ್ಟದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ತಿಳ್ಕೊಳ್ಬೇಕು. ಇನ್ನು ಇಲ್ಲಿಗೆ ಹೋಗಬೇಕಾದ್ರೆ ಯಾವ ಕ್ರಮಗಳನ್ನ ಕೈಗೊಳ್ಬೇಕು, ಯಾವ ರೀತಿ ಸಾಗಿ ಹೋಗ್ಬೇಕು, ಚಾರಣ ತೆರಳೋದ್ರಿಂದ ಏನು ಪ್ರಯೋಜನ ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಉತ್ತರ ಇಲ್ಲಿದೆ. ಬ್ರಹ್ಮಗಿರಿ ಬೆಟ್ಟದಲ್ಲಿ ಪ್ರವಾಸಿಗರು, ವಿದ್ಯಾರ್ಥಿಗಳು ಮಾಡ್ತಾರೆ trecking. ಚಾರಣ ಕೈಗೊಳ್ಳಬೇಕಾದ್ರೆ ಬೇಕು ಅರಣ್ಯ ಇಲಾಖೆ ಪರ್ಮಿಷನ್. ಬ್ರಹ್ಮಗಿರಿ ಬೆಟ್ಟಕ್ಕೆ ಚಾರಣ ಹೋಗಬೇಕಾದ್ರೆ ಮೊದಲೇ ಅರಣ್ಯ ಇಲಾಖೆಯಿಂದ ಅನುಮತಿ ಕಡ್ಡಾಯ. ಇಲ್ಲಿಗೆ ದೇಶ ವಿದೇಶದ ಜನರು, ಸ್ಥಳೀಯರು ಮಾತ್ರವಲ್ಲದೆ ಸಾಕಷ್ಟು ವಿದ್ಯಾರ್ಥಿಗಳು trecking ಹೋಗ್ತಾರೆ. ಅದರಲ್ಲೂ ಎನ್ಸಿಸಿ ವಿದ್ಯಾರ್ಥಿಗಳು ಹೆಚ್ಚಾಗಿ ಚಾರಣ ಕೈಗೊಳ್ತಾರೆ. ಜೊತೆಗೆ ಪತ್ರಕರ್ತರು ಕೂಡ ಬಿಡುವು ಸಿಕ್ಕಾಗ ಇಲ್ಲಿಗೆ ಬರೋದುಂಟು. ಇದು ಚಾರಣಿಗರ ಮನಸ್ಸನ್ನ ಸೂರೆಗೊಳ್ಳೋದ್ರಲ್ಲಿ ಸಂಶಯನೇ ಇಲ್ಲ. ಚಾರಣಿಗರಿಗೆ ಇದು ಅತ್ಯಂತ ಇಷ್ಟವಾದ ಪ್ರದೇಶ. ಬ್ರಹ್ಮಗಿರಿ ಬೆಟ್ಟವನ್ನ ಎರಡೂ ಕಡೆಯಿಂದಲೂ ಹತ್ತಬಹುದು. ಕೇರಳದ ಕಡೆಯಿಂದ ಚಾರಣ ಆರಂಭವಾಗೋದು ತಿರುನೆಲ್ಲಿಯಿಂದ ಮತ್ತು ಕರ್ನಾಟಕದ ಕಡೆಯಿಂದಾದ್ರೆ ಇರ್ಪು ಜಲಪಾತದಿಂದ. ಯಾವ ಕಡೆಯಿಂದ ಚಾರಣ ಮಾಡೋದಾದ್ರೂ ಕೂಡ ಚಾರಣಿಗರು ಫಾರೆಸ್ಟ್ ರೇಂಜ್ ಆಫೀಸರ್ನಿಂದ ಪರವಾನಗಿಯನ್ನ ತೆಗೆದುಕೊಳ್ಳೋದು ಅಗತ್ಯವಾಗಿದೆ. ಬ್ರಹ್ಮಗಿರಿ ಅಭಯಾರಣ್ಯವು ವಿವಿಧ ಪ್ರಾಣಿಗಳಿಗೆ ತವರು. ಹುಲಿ ಬಾಲದ ಕೋತಿ, ಆನೆ, ಕಾಡುಕೋಣ, ಹುಲಿ, ಕಾಡುಬೆಕ್ಕು, ಚಿರತೆ ಬೆಕ್ಕು, ಸೀಳುನಾಯಿ, ಕರಡಿ, ಹಂದಿ, ಜಿಂಕೆ, ಪಟ್ಟೆ ಜಿಂಕೆ, ನೀಲಗಿರಿ, ಮಂಗ ಹೀಗೆ ಹಲವು ರೀತಿಯ ಕಾಡು ಪ್ರಾಣಿಗಳನ್ನ ಇಲ್ಲಿ ಕಾಣಬಹುದು. ಆದ್ದರಿಂದ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ನೀಡುವ ಸೂಚನೆಯನ್ನ ಎಲ್ಲರೂ ಕೂಡ ಕಡ್ಡಾಯವಾಗಿ ಪಾಲಿಸಲೇಬೇಕು.
ಆರೋಗ್ಯವಂತರು ಮಾತ್ರ ಬ್ರಹ್ಮಗಿರಿ ಪರ್ವತದಲ್ಲಿ ಚಾರಣ ಹೋಗೋದಕ್ಕೆ ಸಾಧ್ಯವಾಗುತ್ತೆ. ಇಪ್ಪತ್ತಾರು ಕಿಲೋಮೀಟರ್ ದೂರ ನಡೆಯೋದು, ಅದರಲ್ಲೂ ಬೆಟ್ಟ ಹತ್ತೋದು ಅಂದ್ರೆ ಅದು ಸಾಮಾನ್ಯವಲ್ಲ. ಆದ್ದರಿಂದ ಹೋಗೋರು ಒಂದಷ್ಟು ಯೋಚಿಸಿ ನಿರ್ಧಾರ ತೆಗೆದುಕೊಳ್ತಾರೆ. ಬೆಟ್ಟ ಹತ್ತುವಾಗ ಎರಡು ಕಡೆಗಳಲ್ಲಿ ಸಣ್ಣದಾದ ನದಿ ಸಿಗುತ್ತೆ. ಇಲ್ಲಿ ವಿಶ್ರಾಂತಿ ಪಡೆಯಲಾಗುತ್ತೆ. ಕಾಡು ಪ್ರಾಣಿಗಳಿಗೆ ನೀರು ಇದೇ ನದಿಯಿಂದ ಸಿಗುತ್ತೆ. ಬೇಸಿಗೆಯಲ್ಲೂ ಕೂಡ ಬೆಟ್ಟದ ಮೇಲಿರುವ ಈ ನದಿಯಲ್ಲಿ ನೀರು ಬತ್ತೋದಿಲ್ಲ.
ತುಂಬ ಅದ್ಭುತವಾಗಿದೆ. ಯಾಕೆಂದರೆ ಮಕ್ಕಳಿಗೆ ಈ ಬೆಟ್ಟದ ಬಗ್ಗೆ ಮಹತ್ವ ಮಾಡಿಕೊಡ್ಬೇಕು, ಈ ಪರಿಸರದ ಬಗ್ಗೆ ಒಂದು ಅವರಿಗೆ ಒಂದು ಅರಿವು ಮೂಡಿಸಬೇಕು, ಪರಿಸರವನ್ನು ಹೇಗೆ ಉಳಿಸಬೇಕು ಮತ್ತು ಇಲ್ಲಿ ಇರತಕ್ಕಂಥ ಔಷಧಿ ಸಸ್ಯಗಳ ಬಗ್ಗೆನೂ ಅವರಿಗೆ ಅರಿವು ಮೂಡಿಸಬೇಕು.
ವರ್ಷಕ್ಕೆ ಒಂದು ಅಥವಾ ಎರಡು ಬಾರಿ ಚಾರಣ ತೆರಳಿದ್ರೆ ಆರೋಗ್ಯಕ್ಕೆ ಒಳ್ಳೆಯದು. ಇನ್ನು ಬೆಟ್ಟದ ಮೇಲೆ ಹತ್ತಿದ ನಂತರ ಸುಂದರ ಅನುಭವ ನಮ್ಮದಾಗತ್ತೆ. ಇಡೀ ದೇಶವನ್ನ ನೋಡಿದಂತಹ ಅನುಭವ ಸಿಗುತ್ತೆ. ಕಣ್ಣಿಗೆ ಕಾಣೋದು ಕೇವಲ ಬೆಟ್ಟಗುಡ್ಡಗಳ ಸಾಲು ಸಾಲು. ಯಾವುದೇ ಜಂಜಾಟವಿಲ್ಲದೆ, ಒತ್ತಡವಿಲ್ಲದೆ ಎಲ್ಲವನ್ನೂ ಮರೆತು ಸ್ನೇಹಿತರೊಂದಿಗೆ ತೆರಳಿದ್ರೆ ಒಂದೊಳ್ಳೆ ಅದ್ಭುತ ಅನುಭವ ನಿಮ್ಮದಾಗತ್ತೆ. ಇದರಿಂದ ಮನಸ್ಸಿಗೆ ಉಲ್ಲಾಸ ಸಿಗುತ್ತೆ. ಚಾರಣಿಗರಿಗೆ ತಮ್ಮ ದೈಹಿಕ ಶಕ್ತಿಯೂ ಅರಿವಾಗತ್ತೆ. ಇನ್ನು ಇಲ್ಲಿ ಉತ್ತಮವಾದ ಗಾಳಿಯನ್ನ ಸೇವಿಸಬಹುದು. ಜೊತೆಗೆ ಹಲವಷ್ಟು ಪ್ರೇಕ್ಷಣೀಯ ಸ್ಥಳಗಳನ್ನ ಮೇಲಿನಿಂದ ವೀಕ್ಷಣೆ ಮಾಡಬಹುದು. ಹಚ್ಚ ಹಸಿರಿನ ಬೆಟ್ಟಗುಡ್ಡಗಳ ಸಾಲುಗಳನ್ನ ನೋಡೋದೇ ರೋಮಾಂಚನ ಅನುಭವ. ಇನ್ನು ಬ್ರಹ್ಮಗಿರಿ ಬೆಟ್ಟದ ತುತ್ತ ತುದಿಗೆ ತೆರಳಬೇಕಾದ್ರೆ ಕಡಿದಾಗಿರುವ ಸುಮಾರು ಅರ್ಧ ಕಿಲೋಮೀಟರ್ ಬೆಟ್ಟವನ್ನ ಹತ್ತಲೇಬೇಕು. ಇದು ಎಲ್ಲರಿಂದಲೂ ಸಾಧ್ಯವಾಗದು. ಆದ್ದರಿಂದ ಕೆಲವರು ಮಾತ್ರ ತುದಿಯನ್ನ ಮುಟ್ಟಿ ಬರ್ತಾರೆ. ವಿಶೇಷ ಅಂದ್ರೆ ಎಪ್ಪತ್ತಾರು ವರ್ಷದ ವೃದ್ಧರೊಬ್ಬರು ಚಾರಣ ಬಂದಾಗ ಈ ಸಾಹಸವನ್ನ ಮಾಡಿ ಸೈ ಅನ್ನಿಸ್ಕೊಂಡಿದ್ದು ಉಂಟು. ಬ್ರಹ್ಮಗಿರಿಯ ಮಧ್ಯಭಾಗದಲ್ಲಿ ಕರ್ನಾಟಕ ಕೇರಳದ ಗಡಿ ಹಾದು ಹೋಗುತ್ತೆ. ಇಲ್ಲಿ ಗಡಿಯನ್ನ ಗುರುತು ಮಾಡಲಾಗಿದೆ. ಇದನ್ನ ದಾಟಿ ಯಾರೂ ಕೂಡ ಆಚೆ ಹೋಗುವಂತಿಲ್ಲ.
ಬ್ರಹ್ಮಗಿರಿ ಬೆಟ್ಟದ ಮೇಲೆ ನೋ ಹತ್ತಿ ನೋಡಿದರೆ ಕೇರಳ ಇದು ನಮಗೆ ಕಾಣಸಿಗ್ತದೆ ಮತ್ತು ತಿರುನಲಿ ಟೆಂಪಲು ಮತ್ತು ಬೀಚಿನಲ್ಲಿ ಡ್ಯಾಮು ಎಚ್ ಡಿ ಕೋಟೆಯಲ್ಲಿ ಅದು ಕಾಣಸಿಗ್ತದೆ.
ಒಟ್ನಲ್ಲಿ ಚಾರಣ ತೆರಳಲು ಕೊಡಗು ಜಿಲ್ಲೆಯ ಬ್ರಹ್ಮಗಿರಿ ಹೇಳಿ ಮಾಡಿಸಿದಂತಹ ಜಾಗ. ಬಿಡುವು ಸಿಕ್ಕಾಗ ನೀವು ಕೂಡ ಬನ್ನಿ. ಅರಣ್ಯ ಇಲಾಖೆಯ ಅನುಮತಿಯೊಂದಿಗೆ ಚಾರಣ ತೆರಳಿ ರೋಮಾಂಚನ ಅನುಭವ ನಿಮಗೂ ಅರಿವಾಗಬಹುದು. ಅನು ಕಾರ್ಯಪ್ಪ, suddi tv, Kodagu.
ಯಾವುದೇ ಚಾರಣವನ್ನ ಪ್ರಾರಂಭಿಸುವ ಮೊದಲು ಆ ಸ್ಥಳದ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಬೇಕಾಗತ್ತೆ. ಅದರಲ್ಲಿ ಬ್ರಹ್ಮಗಿರಿ ಪರ್ವತ ಶ್ರೇಣಿಯ ಚಾರಣಕ್ಕೂ ಸರಿಯಾದ ಮಾಹಿತಿಯ ಅಗತ್ಯ ಇದೆ. ಇಲ್ಲಿ ಚಾರಣಗೈದವರಿಗೆ ಮತ್ತೆ ಆ ಪರ್ವತ ಶ್ರೇಣಿ ಕೈಬೀಸಿ ಕರೆಯುತ್ತೆ. ಇದೇ ಈ ಹೊತ್ತಿನ ವಿಶೇಷ suddi tv, ನಾವು ಸುಳ್ಳು ಹೇಳಲ್ಲ.